ಮಿತ್ರರು ಇರೋದ್ರಿಂದ ಇಲ್ಲಿ ಒಂದೆರಡು ಮಾತು ಈ ವೇದಿಕೆಯಲ್ಲಿ ಮಾತಾಡಲೇಬೇಕಾಗಿರುವಂತ ಕಂಪಲ್ಸರಿ ಇರೋದ್ರಿಂದ ಮಾತಾಡ್ತಾ ಇದ್ದೀನಿ. ಶಿಕ್ಷಣ ಆಹಾರ ಇದ್ದ ಹಾಗೆ, ಹಾಗೇನೆ ಯಾವುದೇ ದೇಶ ಬಲಿಷ್ಠವಾಗಬೇಕು ಅಂತ ಅಂದ್ರೆ ಅಲ್ಲಿ ಶಿಕ್ಷಣ ಚೆನ್ನಾಗಿರ್ಬೇಕು ಅನ್ನೋಂಥದ್ದನ್ನ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಅಂದ್ರೆ ಶಿಕ್ಷಣ ಅನ್ನುವಂಥದ್ದು ಮಕ್ಕಳ ಸಮಾಜದ ಅಭಿವೃದ್ಧಿ ಆಗೋದಕ್ಕೆ ಒಂದು ಮಾಡೆಲ್. ಶಿಕ್ಷಣ ಚೆನ್ನಾಗಿದ್ರೆ ಅಲ್ಲಿ ಸಮಾಜ ಅಭಿವೃದ್ಧಿ ಆಗಿದೆ ಅಂತ ಅರ್ಥ. ನಾನಿದನ್ನ ಮೊದಲನೇ ಸಲ ನಾವು ಈ ಕಾಲೇಜಿನ ಈ ಸಂಸ್ಥೆಯನ್ನ ನಾವು SVG centre of excellence ಇಂದ ಟೇಕ್ ಓವರ್ ಮಾಡಿದಂತಹ ಮೊದಲನೇ ವರ್ಷದಲ್ಲಿ ಆ ಒಂದು ಮೇಲ್ಗಡೆ ನಮ್ಮ ಒಂದು ಮೀಟಿಂಗ್ ಹಾಲಲ್ಲಿ ಪೋಷಕರನ್ನ ಮೀಟಿಂಗ್ ಕರೆದು ಒಂದು ವಿಚಾರ ಮಾತಾಡಿದ್ದೆ. ಈ ವೇದಿಕೆ ಮೂಲಕ ಅದೇ ಒಂದು ವಿಚಾರನ ಒಂದು 2 ನಿಮಿಷ ಮಾತಾಡಿ ನಾನು ವಿರಮಿಸ್ತೀನಿ. ಈಗ ನಿಮಗೆ 3 ತರ ಮಕ್ಕಳನ್ನ ನಾವಿಲ್ಲಿ ಸಾಲಲ್ಲಿ ನಿಲ್ಲಿಸ್ತೀವಿ ಅಂತ ಅನ್ಕೋಣ. ಒಂದು, ನಮ್ಮ HD ಕೋಟೆ ಯಾವ್ದಾದ್ರು ತಾಲೂಕಿನ ಯಾವುದೇ ಸರ್ಕಾರಿ ಶಾಲೆಯ ಒಂದು ಮಕ್ಕಳ ಸಾಲು. ಎರಡನೇದು ನಮ್ಮ ವಿಶ್ವಭಾರತಿ ಮಕ್ಕಳ ಸಾಲು. ಮೂರನೇದು ಮೈಸೂರಿನಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಈ ತರ ಒಂದು ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಫೀಸ್ ಇರುವಂತ ಸ್ಕೂಲ್ಗಳಿದ್ದಾವೆ, ಅಲ್ಲಿ ಓದ್ತಿರೋಂಥ ಮಕ್ಕಳ ಸಾಲು. 3 ಸಾಲು ನಿಲ್ಲಿಸ್ತೀವಿ ಅಂತ ಅನ್ಕೋಣ. ಯಾರನ್ನಾದ್ರೂ ನಿಮ್ಮಲ್ಲಿ ರ್ಯಾಂಡಮ್ ಆಗಿ ಒಂದು 4 ಜನನ ಕರೆದು ನಾನು ಕೇಳಿದ್ರೆ, ಇದರಲ್ಲಿ ಸರ್ಕಾರಿ ಶಾಲೆ ಮಕ್ಕಳ ಸಾಲು ಯಾವುದು, ವಿಶ್ವಭಾರತಿ ಶಾಲೆ ಮಕ್ಕಳ ಸಾಲು ಯಾವುದು, NPS ಮಕ್ಕಳ ಶಾಲೆ ಯಾವುದು, ಅಥವಾ ಯಾವುದೇ ಶಾಲೆಯ ಮಕ್ಕಳ ಶಾಲೆ ಆ ಸಾಲು ಯಾವುದು ಅಂತ ಕೇಳಿದಾಗ ಬಹಳ ಸುಲಭವಾಗಿ ನೀವು ಅದನ್ನ ಹೇಳ್ತೀರ. ಯಾಕೆ ಹಂಗೆ ಹೇಳ್ತೀರಾ ಅಂತ ಹೇಳಿದ್ರೆ, ಆ ಮಕ್ಕಳ ಒಂದು ಯೂನಿಫಾರ್ಮ್ ಇರ್ಬೋದು, ಆ ಮಕ್ಕಳ ವೈಖರಿಗಳಿರ್ಬೋದು, ಆ ಮಕ್ಕಳ ಆಟಿಟ್ಯೂಡ್ ಇರ್ಬೋದು, ಇದನ್ನ ನೋಡಿ ನೀವು ಹೇಳಲಿಕ್ಕೆ ಸಾಧ್ಯ. ಅಥವಾ ಎಲ್ಲದಕ್ಕಿಂತ ಮುಖ್ಯವಾಗಿ ಯೂನಿಫಾರ್ಮ್ ನೋಡಿದ ತಕ್ಷಣ ಹೇಳ್ಬಿಡ್ತೀರಾ ಇಂಥದೇ ಸ್ಕೂಲ್ ಮಗು ಇದು ಅಂತ ಹೇಳಿ. ಈಗ ಒಂದು 10 ನಿಮಿಷ ನಿಮ್ಮನ್ನ ಆ ಕಡೆ ಕಳಿಸಿ ಅದೇ ಮಕ್ಕಳನ್ನ ನಾನು ಸೈಡ್ಗೆ ಕರ್ಕೊಂಡೋಗಿ ವಿಶ್ವಭಾರತಿ ಯೂನಿಫಾರ್ಮ್ನ ಸರ್ಕಾರಿ ಮಕ್ಕಳಿಗೆ, ಸರ್ಕಾರಿ ಮಕ್ಕಳ ಯೂನಿಫಾರ್ಮ್ನ NPS ಮಕ್ಕಳಿಗೆ, NPS ಮಕ್ಕಳ ಯೂನಿಫಾರ್ಮ್ನ ವಿಶ್ವಭಾರತಿ ಮಕ್ಕಳಿಗೆ ಹಾಕ್ತೀನಿ. ಮತ್ತೆ ತಗೊಂಡ್ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಈಗ ನೀವು ಇದರಲ್ಲಿ ಈ ಮಕ್ಕಳನ್ನ ಡಿಫ್ರೆನ್ಶಿಯೇಟ್ ಮಾಡಿ ಹೇಳಿ, 1 ಲಕ್ಷ 2 ಲಕ್ಷ ಫೀಸ್ ಕೊಟ್ಟು ಓದಿಸ್ತಾ ಇರೋಂಥ ಮಕ್ಕಳು ಯಾರು, ವಿಶ್ವಭಾರತಿನಲ್ಲಿ ಕಡಿಮೆ ವೆಚ್ಚದಲ್ಲಿ ಓದಿಸ್ತಾ ಇರೋಂಥ ಮಕ್ಕಳು ಯಾರು, ಸರ್ಕಾರಿ ಶಾಲೆಗಳಲ್ಲಿ ಉಚಿತವಾಗಿ ಓದಿಸ್ತಾ ಇರೋಂಥ ಮಕ್ಕಳು ಯಾರು ಅಂತ ಹೇಳಿ ನೀವು ಮತ್ತೆ ಕೇಳಿದಾಗ ನಿಮಗೆ ಖಂಡಿತ ಇದನ್ನೇ ಹೇಳಕ್ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಮಕ್ಕಳ ಯೂನಿಫಾರ್ಮ್ಗಳು ಬದಲಾವಣೆ ಆಗಿರುತ್ತೆ. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಮಕ್ಕಳು ಎಲ್ಲ ಒಂದೇ. ಈ ಸಮಾಜದಲ್ಲಿ ಮಕ್ಕಳನ್ನ ನಾವು ಯಾವ ತರ ಬೇಕಾದ್ರೂ ಬೆಳೆಸೋದಕ್ಕೆ ಸಾಧ್ಯ, ಆದ್ರೆ ಆ ಬೆಳೆಸುವಂತಹ ಒಂದು ಚೈತನ್ಯ ಮತ್ತೆ ಬೆಳೆಸುವಂತಹ ತಾಕತ್ ನಮ್ಮಲ್ಲಿ ಇರಬೇಕು ಅನ್ನೋಂಥದ್ದು. ಆ ಒಂದು ಕೇಪಬಿಲಿಟಿಯನ್ನ ಕಳೆದ 3 ವರ್ಷದಿಂದ ಸತತವಾಗಿ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಡೆವಲಪ್ ಮಾಡ್ಕೊಂಡ್ ಬರ್ತಿರೋಂಥ ಸಂಸ್ಥೆ ವಿಶ್ವಭಾರತಿ. ಮೈಸೂರಿನ SVG centre of excellence ಅಲ್ಲಿ ನಾವು ಹೆಚ್ಚು ಕಡಿಮೆ 2.5 ಲಕ್ಷ ನಮ್ಮ ಫೀಸ್ ಒಂದು ವರ್ಷಕ್ಕೆ PUCಗೆ. ಆ 2.5 ಲಕ್ಷ ಫೀಸ್ ತಗೊಳ್ಳುವಂತಹ ಜಾಗದಲ್ಲಿ ನಾವು ಶಿಕ್ಷಣಕ್ಕೆ ಕೊಡುವ ಮಹತ್ವಕ್ಕೂ ಅನುದಾನಿತ ಶಾಲೆಯಲ್ಲಿ ಶಿಕ್ಷಣಕ್ಕೆ ಕೊಡುವ ಮಹತ್ವಕ್ಕೂ ನಮ್ಮ ಆತ್ಮಸಾಕ್ಷಿಯಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ. ಆ ಮಹತ್ವ ಮತ್ತೆ ಈ ಮಹತ್ವ, ಅಲ್ಲಿ ಮಕ್ಕಳು ಇಲ್ಲಿ ಮಕ್ಕಳನ್ನ ಒಂದೇ ತರವಾಗಿ ಕಾಣುವಂಥದ್ದು. ಮಕ್ಕಳನ್ನು ಬೇಕಾದ್ರೆ ನೀವು ಕೇಳ್ಬೋದು, ಯಾಕೆಂದ್ರೆ ಒಂದೇ ಜಾಗದಲ್ಲಿ ಮೈಸೂರು, ಸಕಲೇಶ್ಪುರ ಎಲ್ಲ HD ಕೋಟೆ ಎಲ್ಲ ಮಕ್ಕಳಿಗೆ ನಾವು ಇಂಟರ್ ಕಾಲೇಜ್ಗೆ ಸ್ಪೋರ್ಟ್ಸ್ ಅನ್ನು ಕಂಡಕ್ಟ್ ಮಾಡ್ತೀವಿ, ಯಾವುದೇ ಭೇದ ಭಾವ ಇಲ್ಲ. ಇಲ್ಲಿಯ ಜಾಗಕ್ಕೆ ಇಲ್ಲಿಯ ಯಾವುದೋ ಒಂದು ಬೇರೆ ಫೀಸ್ ಸ್ಟ್ರಕ್ಚರ್ ಇರಬಹುದೇ ಬಿಟ್ರೆ ಮಕ್ಕಳ ಬೆಳವಣಿಗೆ ದೃಷ್ಟಿಯಿಂದ, ಮಕ್ಕಳ ಶಿಕ್ಷಣದ ದೃಷ್ಟಿಯಿಂದ ನಾವು ಎಲ್ಲವನ್ನ ಸಮಾನವಾಗಿ ನೋಡ್ತಾ ಇರೋಂಥದ್ದು ಇದು SVG college. ಇದು SVG ಸಮೂಹ ಸಂಸ್ಥೆಗಳ ಒಂದು ವಿಶೇಷತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಮುಂದಿನ ದಿವಸಗಳಲ್ಲಿ ನನಗೆ HD ಕೋಟೆ ಒಳಗಡೆ ಒಂದು CBSE ಶಾಲೆ ಮಾಡಬೇಕು ಅನ್ನುವಂಥ ಒಂದು ಬಹಳ ದೊಡ್ಡ ಉದ್ದೇಶ ಇದೆ. ಹಾಗೇನೆ ಕೂಡ 8ನೇ ಕ್ಲಾಸಿಂದ ಇಂಗ್ಲಿಷ್ ಮೀಡಿಯಂ ಮಾಡಬೇಕು, LKG UKG English medium ಮಾಡಬೇಕು ಇದೇ ಪ್ರಿಮಿಸಿಸ್ ಒಳಗಡೆ ಅನ್ನುವಂಥ ಉದ್ದೇಶ ಇದೆ. B.Ed ಕಾಲೇಜಿನ ತಗೊಂಡ್ಬರ್ಬೇಕು HD ಕೋಟೆಗೆ ಅನ್ನುವಂಥ ಉದ್ದೇಶ ಇದೆ. ಇವೆಲ್ಲ ಉದ್ದೇಶಗಳು ಸಾಕಾರ ಆಗಬೇಕು ಅಂತ ಹೇಳಿದ್ರೆ ಈಗ ಹೇಗೆ ಯಾವ ತರ ಈಗ ಪೋಷಕರು ಅದ್ಭುತವಾದ ಜಾಗ HD ಕೋಟೆ, ನಮಗೆ ಸಕಲೇಶ್ಪುರ ಇರ್ಬೋದು, HD ಕೋಟೆ ಇರ್ಬೋದು, ಮೈಸೂರಿಗಿಂತ ನಮ್ಮ ಹೃದಯಕ್ಕೆ ಹತ್ತಿರ ಆಗುವಂತ ಜಾಗಗಳಿವು. ಯಾಕೆ ಅಂತಂದ್ರೆ ಅದ್ಭುತವಾದ ಜನ, ಇಲ್ಲಿಯ ಮಕ್ಕಳಿಗೆ ನೀವು ಏನು ಬೇಕಾದ್ರೂ ಕಲಿಸ್ಬೋದು. ಯಾಕೆ ಅಂದ್ರೆ ಯಾರಿಗೆ ಹಸುವಿನ ಬಗ್ಗೆ ಗೊತ್ತಿರುತ್ತೋ ಅವನು ಕಲಿಯೋದಕ್ಕೆ ಯಾವತ್ತೂ ರೆಡಿ ಇರ್ತಾನೆ. ಹೊಟ್ಟೆ ತುಂಬಿದ ಕಡೆ ವಿದ್ಯೆ ಹೋಗೋದು ಬಹಳ ಕಡಿಮೆ. ಹಸಿವು ಎಲ್ಲಿ ಇರ್ತದೋ ಅಲ್ಲಿ ಕಲಿಕೆ ಜಾಸ್ತಿ. ಹಾಗಾಗಿ ನಮ್ಮ ಮಕ್ಕಳ ಕಲಿಕೆ ಅತ್ಯಂತ ಬಹಳ ಚೆನ್ನಾಗಿದೆ. ಇದಕ್ಕೆ ತಕ್ಕಂಗೆ ಮಕ್ಕಳಿಗೆ ಬೇಕಾದಂತ ನೀವೇ ನೋಡಿದ್ರೆ ಎಷ್ಟೆಲ್ಲ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ, ಡಿಗ್ರಿಗೆ ಏನ್ ಮಾಡ್ತಾ ಇದೀವಿ, PUCಗೆ ಏನ್ ಮಾಡ್ತಾ ಇದೀವಿ, ಸ್ಕೂಲಿಗೆ ಏನ್ ಮಾಡ್ತಾ ಇದೀವಿ ಅಂತ ಹೇಳಿ ಇನ್ನೂ ಹೆಚ್ಚಿನ ಮಟ್ಟಿಗೆ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಎಕ್ಸ್ಪೋಜರ್ನ ಈ ಊರಿಗೆ ತಗೊಂಡ್ ಬರ್ಬೇಕು, HD ಕೋಟೆಗೆ ತಗೊಂಡ್ ಬರ್ಬೇಕು ಅನ್ನೋಂಥ ನಮ್ಮ ಉದ್ದೇಶ ಇದೆ. HD ಕೋಟೆಯ ಜನಪದ ಸಂಸ್ಕೃತಿಗೆ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ. ಈ ಎಲ್ಲಾ ಉದ್ದೇಶ ಸಾಕಾರ ಆಗ್ಲಿ ಅಂತ ಆ HD ಕೋಟೆಯ ವರದರಾಜನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಹಾಗೇನೆ ಈ HD ಕೋಟೆ ಅಂತ ಒಂದು ಬಹಳ ಪವರ್ಫುಲ್ ಜಾಗ ಇದು, ವನಸಿರಿಯ ನಾಡು ಅಂತ ಹೇಳ್ತೀವಿ. ಇಂತಹ ಪವರ್ಫುಲ್ ಜಾಗದಲ್ಲಿ, ಇಂತಹ ಒಂದು ಅದ್ಭುತವಾದ ಒಂದು ಜನಗಳಿರುವಂತಹ ಒಂದು ಜಾಗದಲ್ಲಿ ಆ ದೇವರು ಯಾವುದೋ ನಮ್ಮ ಜನ್ಮದ ಸುಕೃತ ಅಂತ ಹೇಳ್ಬೋದು, ನಮ್ಮ ಯಾವುದೋ ಜನ್ಮದ ಪುಣ್ಯಕ್ಕೆ ನಾವು ಇಲ್ಲಿ ಬಂದು ನಿಮ್ಮ ಒಂದು ಜೊತೆಗೆ ಇರೋದಕ್ಕೆ ಅವಕಾಶ ಸಿಕ್ಕಿರೋಂಥದ್ದು. ಆ ದೇವರಿಗೆ ನಾನು ಸಾಷ್ಟಾಂಗವಾಗಿ ನಮಸ್ಕಾರ ತಿಳಿಸ್ತಾ, ನಿನ್ನ ಈ ನಮ್ಮ ಶಾಲೆಯ ಬಗ್ಗೆ ನಿಮ್ಮ ಪ್ರೀತಿ ಹೀಗೆ ಇರಲಿ. ಈ ವಿಶ್ವಭಾರತಿ ಸಂಸ್ಥೆಯನ್ನ ಏನು HD ಕೋಟೆನಲ್ಲಿ ಎರಡೂ ಕೈಗಳಿಂದ ನೀವು ಏನು ತಬ್ಬಿ ವಿಶ್ವಭಾರತಿಯನ್ನ ನೀವು ಒಂದು ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ. ಇದು ನಮ್ಮ ನಿಮ್ಮ ಶಾಲೆ, ಇದು ನಮ್ಮ ಶಾಲೆನೂ ಅಲ್ಲ, ನಿಮ್ಮ ಶಾಲೆನೂ ಅಲ್ಲ, ನಮ್ಮ ನಿಮ್ಮ ಶಾಲೆ. ಈ ನಮ್ಮ ನಿಮ್ಮ ಶಾಲೆ ಮೇಲಕ್ಕೆ ಹೋಗ್ಬೇಕು ಅಂದ್ರೆ, ಇನ್ನೂ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಾವು ನೀವು ಇಬ್ರು ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಾ, ಮತ್ತೊಮ್ಮೆ ಇವತ್ತಿಲ್ಲಿ ನೆರೆದಿರುವಂತ ಎಲ್ಲ LKG ಮಗುವಿನ ಪೋಷಕರಿಂದ ಹಿಡಿದು, ನಮ್ಮ ಡಿಗ್ರಿ ಹುಡುಗರಿಂದ ಹಿಡಿದು, ನಮ್ಮ ಬೇರೆ ಎಲ್ಲ ಪೋಷಕರಿಗೆ ಸಾಷ್ಟಾಂಗವಾಗಿ ಈ ವೇದಿಕೆ ಮೂಲಕ ನಮಸ್ಕಾರಗಳನ್ನ ತಿಳಿಸ್ತಾ, ಬಂದಿರುವಂತ ಎಲ್ಲ ಇವತ್ತಿನ ನಮ್ಮ ಎಸ್ಟೀಮ್ಡ್ ಗೆಸ್ಟ್ಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ವಿಶ್ವಭಾರತಿಗೆ ಇವತ್ತು ಬಂದಿದ್ದಕ್ಕೋಸ್ಕರ ಮತ್ತೆ ಈ ಒಂದು ವೇದಿಕೆ ಮೂಲಕ ನಮ್ಮ ಇಡೀ HD ವನಸಿರಿಯ ನಾಡು HD ಕೋಟೆಯನ್ನ ನೆನೆಸ್ಕೊಳ್ತಾ ಈ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.